ಎಲ್ಲಿ ಮನುಷ್ಯನ ಸಂಪರ್ಕ ಇರುವುದಿಲ್ವೋ ಅಲ್ಲಿ ಆ ನೀರು ಅತ್ಯಂತ ಶುದ್ಧವಾಗಿರುತ್ತೆ. ಮನುಷ್ಯನ ಸಂಪರ್ಕ ಬಂದ ತಕ್ಷಣವೇ ಪ್ರಾಣಿಗಳು ಯಾವತ್ತೂ ಗಲೀಜು ಮಾಡುವುದಿಲ್ಲ. ಈ ಉಳಿದ ಎಷ್ಟು 83,99,999 ಜೀವಿಗಳು ಕೂಡ ಯಾವತ್ತೂ ಪ್ರಕೃತಿಗೆ ಹಾನಿ ಉಂಟು ಮಾಡುವುದಿಲ್ಲ. ಒಂದೇ ಒಂದು ಪ್ರಾಣಿ ಹಾನಿ ಮಾಡುವುದು ಅದು ಮನುಷ್ಯ ಜಾತಿ. ಹಾಗಾಗಿ ಆ ಮನುಷ್ಯ ಜಾತಿಯಲ್ಲಿ ಎಲ್ಲಿಯೂ ಕೂಡ, ಅಂದರೆ ಮನುಷ್ಯ ಜಾತಿ ಅಂತಂದರೆ ಮನುಷ್ಯ ಅಂತನ್ನುವ ಹೆಮ್ಮೆಯಿಂದ ಇರುವ ಜಾತಿ. ನಿಜವಾಗ ಮನುಷ್ಯ ಆದವನು ಅದನ್ನು ಉಳಿಸ್ಕೊಳ್ತಾನೆ. ಆಗಲೂ ಮನುಷ್ಯರು ಇರಲಿಲ್ವಾ? ಇದ್ದರು. ಆದರೂ ಆ ನದಿಯಲ್ಲಿ ಒಂದು ಸ್ವಚ್ಛತೆ ಇದ್ದದ್ದು ಯಾಕೆಂದರೆ ಪ್ರಕೃತಿ ನಮ್ಮವಳು ಅಂತ ಪ್ರೀತಿ ಇತ್ತು. ಈಗ ನದಿಯನ್ನು ರಕ್ಷಿಸಬೇಕಾದ ಜವಾಬ್ದಾರಿ ಸರ್ಕಾರದ್ದು ಅಂತ ನಮ್ಮ ಮನಸ್ಸಿನಲ್ಲಿ ಇರುವುದಾದ್ರಿಂದ ಸರ್ಕಾರವು ಕೂಡ ಅದು ಇರುತ್ತೆ ತನ್ನ ಪಾಡಿಗೆ ಅಂತ. ಅವರು ಅವ್ರ ಕುರ್ಚಿನೇ ಒರೆಸ್ಕೊಳ್ಳೋದು ಒಂದು 5 ವರ್ಷಕ್ಕೊಮ್ಮೆ, ಇನ್ನು ಉಳಿದವ್ರ ಬಗ್ಗೆ ಏನು ಕಾಳಜಿ ವಹಿಸ್ತಾರೆ. ಹಾಗಾಗಿ ಅಂತಹ ಸ್ಥಿತಿಯಲ್ಲಿ ದೇಶದಲ್ಲಿ ಎಲ್ಲ ವಸ್ತುಗಳ ಬಗ್ಗೆ ಒಂದು ಇಬ್ಬಂದಿತನ, ಅದನ್ನು ಅವ್ರು ರಕ್ಷಿಸಬೇಕು ಅಂತ ಇವರು, ಇವ್ರು ರಕ್ಷಿಸಬೇಕು ಅಂತ ಅವ್ರದ್ದು. ಗಡಿಯಲ್ಲಿದ್ದವನು ಕ್ಲಿಶ್ಯತ್ಯಂತರಿತೋ ಜನ, ಆ ಕಡೆಯವ್ರಿಗೆ ಅವರು ಬೇಡ, ಈ ಕಡೆಯವರಿಗೆ ಇವರು ಬೇಡ. ಒಟ್ಟಂತೂ ಮಧ್ಯದಲ್ಲಿ ಒದ್ದಾಡುವಂತಹ ಸ್ಥಿತಿಯಲ್ಲಿ ಇವತ್ತಿನ ನಮ್ಮ ಪರಿಸರ ಇದ್ದರೆ ಆ ಕಾಲದಲ್ಲಿ ಅದು ಹೇಗಿತ್ತು ಅನ್ನೋದನ್ನು ಎಲ್ಲ ಕಡೆಯಲ್ಲಿ, ಇದೊಂದು ಅಂತಲ್ಲ, ಎಷ್ಟು ಎಷ್ಟು ಕಡೆಗಳಲ್ಲಿ ನದಿಯ ವಿಶೇಷತೆಗಳನ್ನು ಹೇಳ್ತಾರೋ, ಶುಭ ಜಲ, ಸ್ವಚ್ಛ, ಅಚ್ಛ ಈ ಪದಗಳಿಂದಲೇ ನದಿಯ ವರ್ಣನೆಯನ್ನು ಮಾಡ್ತಾರೆ.